Mallikarjuna khargeಗೆ ಸೋಲಿನ ಭೀತಿ ಎದುರಾಗಿದೆ. ಹಾಗಾಗಿ 35 ವರ್ಷಗಳ ದ್ವೇಷವನ್ನ ಮರೆತು ಬದ್ಧ ವೈರಿಗಳು ಒಂದಾಗಿದ್ದಾರೆ, ಚರ್ಚೆಯನ್ನ ಮಾಡಿದ್ದಾರೆ. ಗೆಲುವಿಗಾಗಿ ಬದ್ಧ ವೈರಿಯನ್ನ kharge ಅವರು ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಸೋಲಿಲ್ಲದ ಸರದಾರ mallikarjun kharge ಇದೀಗ ಸೋಲಿನ ಭೀತಿ ಕಾಡ್ತಾ ಇದೆ. ಹೀಗಾಗಿ 35 ವರ್ಷ ಆದ್ಮೇಲೆ ದ್ವೇಷವನ್ನ ಮರೆತು ಗೆಲುವಿಗಾಗಿ ಬದ್ಧ ವೈರಿಯನ್ನ ಭೇಟಿ ಮಾಡಿ ಚರ್ಚೆಯನ್ನ ಮಾಡಿದ್ದಾರೆ kharge. ಮೈತ್ರಿ ಧರ್ಮ ಪಾಲನೆಗಾಗಿ ಇದೀಗ ಬದ್ಧ ವೈರಿಗಳು ಒಂದಾಗಿದ್ದಾರೆ. ಪರಸ್ಪರ ನಗುಮುಖದಿಂದ ಉಭಯ ನಾಯಕರು ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು kharge ಅವರು ಭೇಟಿ ಮಾಡಿ ಚರ್ಚೆ ಮಾಡಿದ್ದು ಮತ್ಯಾರು ಅಲ್ಲ, ಗುರುಮಠಕಲ್ ಜೆಡಿಎಸ್ ಶಾಸಕರನ್ನ ಭೇಟಿ ಮಾಡಿ ಚರ್ಚೆಯನ್ನ ಮಾಡಿದ್ದಾರೆ. ಜೆಡಿಎಸ್ ಶಾಸಕ naganagouda kandkur ಮನೆಗೆ ಭೇಟಿಯನ್ನ ಕೊಟ್ಟು ಚರ್ಚೆ ಮಾಡಿದ್ದಾರೆ. ನಿನ್ನೆ ರಾತ್ರಿ ಯಾದಗಿರಿಯ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟು ನನ್ನ ಪರವಾಗಿ ನೀವು ಪ್ರಚಾರಕ್ಕೆ ಬರಬೇಕು ಅನ್ನೋ ಆಹ್ವಾನವನ್ನ ಕೂಡ kharge ಅವರು ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂತ ಅಂಶ ಅಂದ್ರೆ mallikarjun kharge ಹಾಗೇನೆ naganagouda ಅವರು 35 ವರ್ಷಗಳಿಂದ ರಾಜಕೀಯ ಎದುರಾಳಿಗಳಾಗೆ ಇದ್ರು. ಪರಸ್ಪರ ದ್ವೇಷ, ಅಸೂಯೆ ಎಲ್ಲ ಇವ್ರ ಮಧ್ಯದಲ್ಲಿ ಇತ್ತು. 9 ಬಾರಿ ಗುರುಮಠಕಲ್ ಕ್ಷೇತ್ರದಿಂದ kharge ಅವರು ಶಾಸಕರಾಗಿ ಆಯ್ಕೆಯಾಗಿದ್ರು. khargeಗೆ ಪ್ರತಿಸ್ಪರ್ಧಿಯಾಗಿದ್ದಿದ್ದೇ naganagouda kandkur ಹಾಗೇನೆ ಅವರ ಫ್ಯಾಮಿಲಿ. ಹಲವಾರು ಕೇಸನ್ನ ಹಾಕಿಸಿ ಸೋಲಿಸಿದ್ರು ಅನ್ನೋ ನೋವು, ಕೋಪ ಸಹಜವಾಗೇ ಇತ್ತು.
ಸರ್, ಒಳಗೆ ಬರಲ್ಲ, ಒಳಗೆ ಬರಲ್ಲ ಸರ್, ಒಳಗೆ
ಈಗ ಕೊನೆಯದಾಗಿ ಮೈತ್ರಿ ಧರ್ಮ ಪಾಲನೆ ಮಾಡ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಶಾಸಕರು ಭೇಟಿ ಅಂದ್ರೆ ಶಾಸಕರನ್ನ ಹೋಗಿ kharge ಅವರೇ ಭೇಟಿ ಮಾಡಿ ನಮ್ಮ ಪರವಾಗಿ ನೀವು ಬರ್ಬೇಕು ಪ್ರಚಾರಕ್ಕೆ ಅಂತ ಆಹ್ವಾನವನ್ನ ಕೊಟ್ಟಿದ್ದಾರೆ. ಸೊ ನಿನ್ನೆ ರಾತ್ರಿ ಆಗಿರುವಂತ ಬೆಳವಣಿಗೆ ಇದು. ಈ ಮುಖಾಂತರವಾಗಿ 35 ವರ್ಷಗಳ ಬದ್ಧ ವೈರಿಗಳು ಭೇಟಿಯನ್ನ ಮಾಡಿ ಚರ್ಚೆಯನ್ನ ಮಾಡಿದ್ದಾರೆ.
ಸರ್, ಒಳಗೆ ಬರಲ್ಲ, ಒಳಗೆ ಬರಲ್ಲ ಸರ್, ಒಳಗೆ
ಚಲಿ.
ಹೊರಗೆ ದಬ್ತೀರಿ, ಬರಂಗಿಲ್ಲ ನಾವು.
Sir, we'll call you back, please.
Sir, ಒಳಗೆ ಬರಲ್ಲ, ಒಳಗೆ ಬರಲ್ಲ.
ಇವತ್ತು ನಾಳೆನಿಂದ ಆಕ್ಟಿವ್ ಆಗಿ ಎಲ್ಲ ಕಡೆ ಸ್ವತಃ ಅವರು ಹೋಗಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ. ಸೊ ಅಲಯನ್ಸ್ ಪಾರ್ಟ್ನರ್ಸು ನಾವು ಚುನಾವಣೆಯಲ್ಲಿ ಸ್ಟ್ರಾಟಜಿ ಮಾಡಿ ಹೇಗೆ ಗೆಲ್ಲಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದು, ಎರಡನೇದು ಇಡೀ ರಾಜ್ಯದಲ್ಲಿ ಸೆಕ್ಯುಲರ್ ಫೋರ್ಸಸ್ಸನ್ನು ಸ್ಟ್ರೆಂಗ್ದನ್ ಮಾಡಿ ನಾವು ಯಾವ ರೀತಿಯಾಗಿ BJPಗೆ ಅಧಿಕಾರದಿಂದ ತಡೆ ಹಿಡಿಬೇಕು ಅಂತಕ್ಕಂಥ ನಮ್ಮ ಏನು ಧೋರಣೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿದೆ. ಅದು ನಾವು ಮಾತಾಡಿಕೊಂಡೆ, ದೇವೇಗೌಡರು ನಾವು ಎಲ್ಲರೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಮಾತಾಡ್ಕೊಂಡಿದ್ದೇವೆ, ರಾಜ್ಯ ಮಟ್ಟದಲ್ಲೂ ಕೂಡ ಮಾಡಿಕೊಂಡಿದ್ದೇವೆ. ಅದರ ಪರಿಣಾಮವಾಗಿ ಇಡೀ ರಾಜ್ಯದಲ್ಲಿ ಕೂಡ ನಾವು ಒಂದಾಗಿ ಚುನಾವಣೆಗೆ ಹೋಗ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ನಮ್ಮ ಅಲಯನ್ಸ್ ಪಾರ್ಟ್ನರ್ ಏನಿದ್ದಾರೆ ಅಲ್ಲಿ.
ನನಗೇನಪ್ಪ ಅಂತಂದ್ರೆ ಮನಸ್ಸಿಗೆ ನನಗೆ 47 ವರ್ಷದ ಏನಪ್ಪ ಅಂತಂದ್ರೆ ಸಂಕಟ ಏನವ, ಆ ಸಂಕಟ ಏನಪ್ಪ ಅಂತಂದ್ರೆ ನಾನು ತುಳ್ಕಿಬೇಕಾ ಬೇಡ? ಅವರು ನನಗೆ ಬಂದು ಏನಪ್ಪ ಅಂತಂದರೆ ನನಗೆ ನಿಮ್ಮ ಸಹಾಯ ಬೇಕು, ಜನತಾದಳದವ್ರದ್ದು ಇದು ಬೇಕು, ನೀವು ಗುರುಟಕಲ್ದು ಶಾಸಕರಿದ್ದೀರಿ, 80,000 ಓಟ್ ತೊಗೊಂಡಿರಿ, ನಿಮ್ಮ ಎಲೆಕ್ಷನ್ ಮಾಡಿದಂಗೆ ನಮ್ಮ ಎಲೆಕ್ಷನ್ ಮಾಡಿ ನಮಗೂ ಏನಪ್ಪ ಅಂತಂತಂದರೆ ಗೆಲ್ಸ್ಲಕ್ಕ ಕಾರಣಕರ್ತರಾಗಿರಿ ಅಂತ ತಿಳ್ಕೊಂಡು ಅವ್ರ ಕೈಲಿಂದ ಬರ್ಬೇಕು. ಯಾಕ್ರಿ ದೇವೇಗೌಡ, ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ, ನಿಖಿಲು ಸಿದ್ದರಾಮಯ್ಯ ಮನೆಗೆ ಹೋಗಿಲ್ಲೇನ್ರಿ? ಇದು ಚುನಾವಣೆಗೆ ಮೈತ್ರಿ ಸರ್ಕಾರ ಅಂತೀರಿ, ಎಲ್ಲ ಅಂತೀರಿ, ಮತ್ತು ಏನಪ್ಪ ಅಂದ್ರೆ ನೀವು ಬಂದು ಏನಪ್ಪ ಅಂದ್ರೆ ಕೇಳ್ತಕ್ಕಂಥದ್ದು ಪ್ರತಿಯೊಬ್ಬ ಶಾಸಕರು ಕೂಡ ಏನಪ್ಪ ಅಂದ್ರೆ ನಿರೀಕ್ಷೆ ಮಾಡ್ತಕ್ಕಂಥದ್ದೇ ಅದು. ನಾನು ನಿರೀಕ್ಷೆ ಮಾಡೋದ್ರಲ್ಲಿ ಯಾವ ನಾನು ಅಪರಾಧ ಮಾಡಿ ನಾನು ಅಲ್ಲ, ವಿಷಯ ನಿಮ್ಮ ಮುಂದೆ ಹೇಳಕತ್ತೀನಿ. ಆ ನೋವು ಇದ್ದದ್ದು ಎದುವರೆಗೆ ಏನಪ್ಪ ಅಂತಂತಂದರೆ ಅವ್ರು ಬಂದು ನಮಗೇನಪ್ಪ ಅಂತಂದ್ರೆ ನಮ್ಮ ಸಹಾಯ ಸಹಕಾರ ಕೇಳೋ ತನಕ ಕೂಡ ನಾವು ಮುಂದೆಜ್ಜೆ ಇಡಬಾರ್ದು ಅಂತ ತಿಳ್ಕೊಂಡು ಕೂಡ ಏನಪ್ಪ ಅಂದ್ರೆ ಮನಸ್ಸು.
ಈ ಭೇಟಿ ಬಗ್ಗೆ ಹಾಗೇನೆ ಚರ್ಚೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತ ನಮ್ಮ ರಿಪೋರ್ಟರ್ ಚನ್ನಬಸವ. ಚನ್ನಬಸವ, ಭೇಟಿ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಒಂದು ಕಡೆ ತಾವು ಗೆಲ್ಲೇಬೇಕು ಅಂತ kharge ಅವರು ಸಾಕಷ್ಟು ಕಸರತ್ತನ್ನ ಮಾಡ್ತಾ ಇದ್ದಾರೆ ಈ ಬಾರಿ. ಸೊ ನಿನ್ನೆ ರಾತ್ರಿ ಏನೆಲ್ಲ ಮಾತುಕತೆ ನಡೆದಿದೆ ಶಾಸಕರ ಮನೆಗೆ kharge ಅವರು ಭೇಟಿ ಕೊಟ್ಟಾಗ, ಬರ್ತಾರಂತ ಪ್ರಚಾರಕ್ಕೆ naganagouda ಅವರು?
ಅಮಿತ, ಇದು ನಿಜವಾಗ್ಲೂ ಕೂಡ ರಾಜಕೀಯದಲ್ಲಿ ಏನಾದರೂ ಆಗಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಒಟ್ಟಾರೆ ಮೈತ್ರಿ ಧರ್ಮ ಪಾಲನೆಗೆ ಈಗಾಗಲೇ ಜೆಡಿಎಸ್ ಶಾಸಕ naganagouda kandkur ಒಪ್ಪಿಗೆಯನ್ನು ಸೂಚಿಸಿ ಇವತ್ತಿನಿಂದ ಬಹಿರಂಗ ಪ್ರಚಾರಕ್ಕೆ ತಾವು ತೆರಳುತ್ತೇವೆ ತಿಳಿಸಿದ್ದಾರೆ. ಬಹಳ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ 3-4 ದಶಕಗಳಿಂದಲೂ ಕೂಡ kharge ಅವರ ರಾಜಕೀಯ ವಿರೋಧಿಯಾಗಿ ಬೆಳೆದಂತ naganagouda kandkur ಮತ್ತು ಅವರ ಅಣ್ಣ ಸದಾಶಿವ ಕಂದಕೂರು ಈ ಕುಟುಂಬ ಮೊದಲಿನಿಂದಲೂ ಕೂಡ kharge ಅವರ ಬದ್ಧ ವೈರಿಯಾಗಿ ಆಗಿದ್ರು. ಅಷ್ಟಾದ್ರೂ ಕೂಡ kharge ಅವರು ನಿರಂತರವಾಗಿ ಗುರುಮಿಟ್ಕಲ್ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸ್ತಾ ಬಂದಿದ್ರು. ಇತ್ತೀಚೆಗೆ ಸಾಮಾನ್ಯ ಕ್ಷೇತ್ರವಾದ ನಂತರ ಬಾಬುರಾವ್ ಚಿಂಚನ್ಸೂರನ್ನ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ 80,000 ಮತಗಳ ಅಂತರದಿಂದ ಸೋಲಿಸುವ ಮೂಲಕ ಗೆಲುವಿನ ನಗೆ ಕಂಡಂತ naganagouda kandkur ಅವರು ಈ ಚುನಾವಣೆಯಲ್ಲಿ ಕಲಬುರಗಿ ಮತಕ್ಷೇತ್ರದಲ್ಲಿ ಬರುವ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಕೈ ಪರ ಪ್ರಚಾರಕ್ಕೆ ತೆರಳದೆ ದೂರ ಉಳಿದ್ರು. ನಿನ್ನೆ ರಾತ್ರಿ kharge ಅವರು ತಮ್ಮ ಶರಣಬಸಪ್ಪ ದರ್ಶನಾಪುರ ಶಾಸಕರ ಶಾಪುರ ಶಾಸಕರು ಮತ್ತು ಕೆಸಿ ಕೊಂಡಯ್ಯ ಇನ್ನಿತರ ಮುಖಂಡರ ಜೊತೆಗೆ naganagouda kandkur ಅವರ ಮನೆಗೆ ಭೇಟಿ ನೀಡಿ ಅವರ ಜೊತೆ ಸುದೀರ್ಘವಾಗಿ ಚರ್ಚೆ ನಡೆಸಿದ ನಂತರ ಇಬ್ರು ಉಭಯ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ತಾವು ಬಹಿರಂಗ ಪ್ರಚಾರ ಒಂದಾಗಿ ತೆರಳುತ್ತಿರೋದು ತಿಳಿಸಿದ್ದಾರೆ.
ಓಕೆ, thank you Channabasava ತಮ್ಮ ಇನ್ಫಾರ್ಮೇಶನ್ಗೆ.
ಲೋಕಸಭೆ ಚುನಾವಣಾ ಕಣ ಇದೀಗ ಇನ್ನಷ್ಟು ರಂಗೇರ್ತಾ ಇದೆ. karnataka ದಲ್ಲಿ ಮೊದಲ ಹಂತದ ಚುನಾವಣೆ ಮುಗಿದಿದ್ದು ಎರಡನೇ ಹಂತವು ಕುತೂಹಲ ಕೆರಳಿಸಿದೆ. ನಿನ್ನೆ ಪ್ರಧಾನಿ ಮೋದಿ ಎರಡು ಸಮಾವೇಶ ಮಾಡಿ ಹೋಗಿದ್ದಾರೆ. ಇವತ್ತು ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ. ಚಿಕ್ಕೋಡಿ ಹಾಗೇನೆ ರಾಯಚೂರಲ್ಲಿ ಸಮಾವೇಶವನ್ನ ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ದೇಶವ್ಯಾಪಿ ಇನ್ನೂ 5 ಹಂತಗಳ ಚುನಾವಣೆಗಳಿದ್ದು ಮೋದಿ ಹಾಗೇನೆ ರಾಹುಲ್ ರ್ಯಾಲಿಗಳು ಕುತೂಹಲ ಕೆರಳಿಸಿವೆ.
ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಮತಬೇಟೆ. ಉತ್ತರ karnataka ದ 14 ಲೋಕಸಭೆ ಕ್ಷೇತ್ರಗಳ ಚುನಾವಣೆ ಈಗ ರಂಗೇರುತ್ತಿದೆ. ಮೊದಲ ಹಂತದ ಚುನಾವಣೆ ಮುಗಿಯುತ್ತಲೇ ಎಲ್ಲರ ಚಿತ್ತ ಇದೀಗ ಉತ್ತರದತ್ತ ನೆಟ್ಟಿದೆ. ಪ್ರಧಾನಿ ಮೋದಿ, ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ, ಸಿಎಂ ಕುಮಾರಸ್ವಾಮಿ, ಮಾಜಿ ಪ್ರಧಾನಿ ದೇವೇಗೌಡ ಸೇರಿದಂತೆ ಎಲ್ಲ ಘಟಾನುಘಟಿಗಳು ಇದೀಗ ಉತ್ತರದಲ್ಲಿ ಮತಬೇಟೆಗೆ ಮುಂದಾಗಿದ್ದಾರೆ. ನಿನ್ನೆಯಷ್ಟೇ ಮೋದಿ ಪ್ರಚಾರ ಮಾಡಿದ್ದ ಚಿಕ್ಕೋಡಿಯ ಅದೇ ವೇದಿಕೆಯಲ್ಲೇ ಇವತ್ತು ರಾಹುಲ್ ರ್ಯಾಲಿ ಮಾಡ್ತಾರೆ. ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಮಧ್ಯಾಹ್ನ 2:45ಕ್ಕೆ ರಾಯಚೂರಿನಲ್ಲಿ ಸಮಾವೇಶ ನಡೆಸಲಿದ್ದಾರೆ. ಸಿಎಂ ಕುಮಾರಸ್ವಾಮಿ, ಸಮನ್ವಯ ಸಮಿತಿ ಅಧ್ಯಕ್ಷ ಸಿದ್ದರಾಮಯ್ಯ, ಆಂಧ್ರಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು ಕೂಡ ಇದೇ ವೇದಿಕೆಯಲ್ಲಿ ಬಲ ಪ್ರದರ್ಶನ ತೋರಿಸಲಿದ್ದಾರೆ.
ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಈ ದೇಶದ ಭವಿಷ್ಯದ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ HD ಕುಮಾರಸ್ವಾಮಿಯವರು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಚಂದ್ರಬಾಬು ನಾಯ್ಡು ಅವರು, ಇವತ್ತು ರೈತರು, ಈ ದೇಶದ ರೈತರು ಭಾಳ ಹತಾಶ ಸ್ಥಿತಿಯಲ್ಲಿರುವಂಥ ಸಮಯದಲ್ಲಿ BJPಯವರು ರೈತರಿಗೆ ಯಾವುದೇ ರೀತಿಯ ಸಹಾಯವನ್ನು ಮಾಡದೆ ಇವತ್ತು ಅಂಥ ಪರಿಸ್ಥಿತಿಯಲ್ಲಿ ದೇಶಕ್ಕೆ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಬರೋಕೆ ವಿಚಾರದಲ್ಲಿ ಈ ಭಾಗದ ಮತದಾರರಿಗೆ ಒಂದು ಮನವಿ ಮಾಡಿಕೊಳ್ಳಿಕ್ಕೆ ಬರ್ತಾ ಇದ್ದಾರೆ.
ಇನ್ನು ಚಿಕ್ಕೋಡಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ ಪರವೂ ರಾಹುಲ್ ಪ್ರಚಾರ ಮಾಡಲಿದ್ದಾರೆ. ಸಂಜೆ 5:15ಕ್ಕೆ ಸಮಾವೇಶ ನಡೆಯಲಿದ್ದು, ರಾಹುಲ್ ಆಗಮನಕ್ಕೆ ಭಾರಿ ಬಂದೋಬಸ್ತ್ ಮಾಡಲಾಗಿದೆ. ಉತ್ತರ karnataka ದ ಎಲ್ಲಾ ನಾಯಕರು ಪಾಲ್ಗೊಳ್ಳಲಿದ್ದು ಅಖಾಡ ರಂಗೇರಲಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ಮೋದಿ ರಣಕಹಳೆ. ವ್ಯಾಪಾರಸ್ಥರೊಂದಿಗೆ ಸಂಜೆ ನಮೋ ಸಂವಾದ. ಸಾರ್ವಜನಿಕ ಸಭೆ ಸಮಾವೇಶ ಬಳಿಕ ಇದೀಗ ಮೋದಿ ದೆಹಲಿಯ ತಲ್ಕೋಟ್ರಾ ಸ್ಟೇಡಿಯಂನಲ್ಲಿ ಮೆಗಾ ಸಂವಾದ ಹಮ್ಮಿಕೊಂಡಿದ್ದಾರೆ. ದೇಶದ ವಿವಿಧೆಡೆಗಳ ವ್ಯಾಪಾರಸ್ಥರೊಂದಿಗೆ ಸಂವಾದ ಹಮ್ಮಿಕೊಂಡಿದ್ದಾರೆ. ಈ ಮೂಲಕ ದೇಶದ ಇತರೆಡೆಗಳ ಮತದಾರರನ್ನು ಸೆಳೆಯೋ ಪ್ರಯತ್ನ ಮಾಡಲಿದ್ದಾರೆ. Bureau report, news 18 Kannada.
ಇನ್ನು ರಾಜ್ಯದಲ್ಲಿ ತೀವ್ರ ಕುತೂಹಲ ಮೂಡಿಸಿದ್ದ ಮೊದಲ ಹಂತದ ಮತದಾನ ಮುಕ್ತಾಯ ಆಗಿದೆ. ಇನ್ನೇನಿದ್ರೂ ಏಪ್ರಿಲ್ 23ರಂದು ನಡೆಯುವಂತ ಸೆಕೆಂಡ್ ಇನ್ನಿಂಗ್ಸ್ ಮೇಲೆ ಎಲ್ಲರ ಚಿತ್ತ. ಉಳಿದ 14 ಕ್ಷೇತ್ರಗಳಲ್ಲಿ ನಡೆಯೋ ಎರಡನೇ ಹಂತದ ಮತದಾನಕ್ಕೆ ಅಭ್ಯರ್ಥಿಗಳು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಎಷ್ಟು ದಿನ ದಕ್ಷಿಣ ಭಾಗದಲ್ಲಿದ್ದ ಸಿಎಂ ಇವತ್ತಿನಿಂದ ಉತ್ತರದ ಕುಮಾರ ಆಗಲಿದ್ದಾರೆ.
ನಿನ್ನೆಯಷ್ಟೇ ರಾಜ್ಯದ 14 ಕ್ಷೇತ್ರಗಳಲ್ಲಿ ಮತದಾನ ಮುಕ್ತಾಯವಾಗಿದೆ. ಇವಿಎಂನಲ್ಲಿ ಅಭ್ಯರ್ಥಿಗಳ ಭವಿಷ್ಯ ಭದ್ರವಾಗಿದ್ದು ಎದೆಯಲ್ಲಿ ಢವಢವ ಶುರುವಾಗಿದೆ. ಒಂದು ಕಡೆ ಜಿದ್ದಾಜಿದ್ದಿನ ಹೋರಾಟ ಮುಗಿದಿದ್ರೆ ಉಳಿದ 14 ಕ್ಷೇತ್ರಗಳಲ್ಲಿ ಎಲೆಕ್ಷನ್ ಬಿಸಿ ಕಾವೇರ್ತಿದೆ. ಈ ಕ್ಷೇತ್ರಗಳಲ್ಲಿ ಹೆಚ್ಚು ಸೀಟುಗಳನ್ನ ಗೆಲ್ಲಲು ಸಿಎಂ ಕುಮಾರಸ್ವಾಮಿ ಉತ್ತರದ ಕಡೆ ಮುಖ ಮಾಡ್ತಿದ್ದಾರೆ. ಮತಬೇಟೆಗೆ ಉತ್ತರದತ್ತ ಮುಖ ಮಾಡಿದ ಸಿಎಂ.
ಮೈತ್ರಿ ಅಭ್ಯರ್ಥಿಗಳ ಪರ ಕುಮಾರಸ್ವಾಮಿ ಮತಬೇಟೆ. ಸಿಎಂ ಕುಮಾರಸ್ವಾಮಿ ಇಷ್ಟು ದಿನ ಮಗನ ಗೆಲುವಿಗೆ ರಣತಂತ್ರ ರೂಪಿಸಿ ಮಂಡ್ಯದಲ್ಲಿ ಅಬ್ಬರದ ಪ್ರಚಾರ ಮಾಡಿದ್ರು. ಆದ್ರೀಗ ಮಂಡ್ಯದಲ್ಲಿ ಮತದಾನ ಮುಗಿದಿದ್ದು ಎಚ್ಡಿಕೆ ಉತ್ತರದಲ್ಲಿ ಹೆಚ್ಚು ಸೀಟ್ ಗೆಲ್ಲಲು ಪ್ಲಾನ್ ಮಾಡಿದ್ದಾರೆ. ಹೀಗಾಗಿ ಉತ್ತರದತ್ತ ಮುಖ ಮಾಡಿರೋ ಸಿಎಂ 23ರಂದು ಎರಡನೇ ಹಂತದಲ್ಲಿ ಮತದಾನ ನಡೆಯೋ ಹಲವು ಕ್ಷೇತ್ರಗಳಲ್ಲಿ ಮತಬೇಟೆಗಿಳಿಯಲಿದ್ದಾರೆ.
ಈಗ ಆಗಲೇ ನಾನು ಮುಂದಿನ 21ನೇ ತಾರೀಕುವರೆಗೆ ಪ್ರತಿದಿನ 4ರಿಂದ 5 ಪ್ರಚಾರ ಸಭೆಗಳನ್ನು ಅಡ್ರೆಸ್ ಮಾಡ್ತಾ ಇದ್ದೇನೆ. ಎಲ್ಲ ಒಂದು ಲೋಕಸಭಾ ಕ್ಷೇತ್ರಗಳಿಗೂ ಭೇಟಿ ಕೊಡ್ತಾ ಇದ್ದೇನೆ.
ಇಂದಿನಿಂದ ಬಹಿರಂಗ ಪ್ರಚಾರ ಅಂತ್ಯಗೊಳ್ಳುವ 21ನೇ ತಾರೀಕಿನವರೆಗೆ ಸಿಎಂ ಪ್ರಚಾರದಲ್ಲಿ ಬ್ಯುಸಿಯಾಗಲಿದ್ದಾರೆ. ಇಂದು ಹುಬ್ಬಳ್ಳಿ, ಬಾಗಲಕೋಟೆ, ಮುದ್ದೇಬಿಹಾಳ, ವಿಜಯಪುರದಲ್ಲಿ ಪ್ರಚಾರ ನಡೆಸಲಿದ್ದಾರೆ. ಇಂದು ವಿಜಯಪುರದಲ್ಲೇ ತಂಗಲಿದ್ದು ನಾಳೆ ಇಂಡಿ, ಸಿಂದಗಿ, ಖಾನಾಪುರದಲ್ಲಿ ಪ್ರಚಾರ ಮಾಡಲಿದ್ದಾರೆ. ನಾಡಿದ್ದು ಅಂದ್ರೆ ಬಹಿರಂಗ ಪ್ರಚಾರದ ಕೊನೆ ದಿನ 21ನೇ ತಾರೀಕು ಶಿವಮೊಗ್ಗದಲ್ಲಿ ಮಧು ಬಂಗಾರಪ್ಪ ಗೆಲುವಿಗೆ ರಣತಂತ್ರ ರೂಪಿಸಲಿದ್ದಾರೆ. ಇವತ್ತು ಸಚಿವ ಡಿಕೆ ಶಿವಕುಮಾರ್ ಶಿವಮೊಗ್ಗದಲ್ಲಿ ಮಧು ಬಂಗಾರಪ್ಪ ಪರ ಪ್ರಚಾರ ನಡೆಸಲಿದ್ದಾರೆ. ಇದರ ಬೆನ್ನಲ್ಲೇ ಮೊನ್ನೆ ತಾನೇ ಶಿವಮೊಗ್ಗದಲ್ಲಿ ಬಹಿರಂಗ ರ್ಯಾಲಿ ಮಾಡಿದ್ದ ಕುಮಾರಸ್ವಾಮಿ ಶಿವಮೊಗ್ಗದಲ್ಲಿ ಮಧುವನ್ನ ಶತಾಯ ಗತಾಯ ಗೆಲ್ಲಿಸಲು ಮತ್ತೊಮ್ಮೆ ಭಾನುವಾರ ರಣತಂತ್ರ ರೂಪಿಸಲಿದ್ದಾರೆ. Krishna, political bureau, news 18 Kannada.
ಪ್ರಧಾನಿ ಮೋದಿ ವಿರುದ್ಧ ಮತ್ತೊಮ್ಮೆ ಸಿದ್ದರಾಮಯ್ಯ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರಧಾನಿ ಮೋದಿ ಸಂವಿಧಾನಾತ್ಮಕ ಸಂಸ್ಥೆಗಳನ್ನ ದುರ್ಬಲಗೊಳಿಸೋಕೆ ಹೊರಟಿದ್ದಾನೆ, ಆ ಮೂಲಕ ಸರ್ವಾಧಿಕಾರಿಯಾಗಲು ಹೊರಟಿದ್ದಾನೆ ಅಂತ ಏಕವಚನದಲ್ಲೇ ಕಿಡಿಕಾರಿದ್ದಾರೆ. ಇದೇ ವೇಳೆ ಈಶ್ವರಪ್ಪ ಅಯೋಗ್ಯ, ಆರ್ಎಸ್ಎಸ್ ಗುಲಾಮ ಅಂತ ವ್ಯಂಗ್ಯವಾಡಿದ್ದಾರೆ.
ನರೇಂದ್ರ ಮೋದಿ ಅಂತ ಸುಳ್ಳುಗಾರ ಸ್ವಾತಂತ್ರ್ಯ ಬಂದ ಮೇಲೆ ಯಾವ ಪ್ರಧಾನಮಂತ್ರಿನೂ ಕೂಡ ಬಂದಿರಲಿಲ್ಲ ಅಂತ ಮಹಾ ಸುಳ್ಳುಗಾರ ನರೇಂದ್ರ ಮೋದಿ. ಸುಳ್ಳು ಹೇಳೋದು ಬಿಟ್ರೆ ಬೇರೆ ಏನೂ ಇಲ್ಲ. ಅದಕ್ಕೆ ನಾನು ಅನೇಕ ಕಡೆಗಳಲ್ಲಿ ಹೇಳಿದೆ, ನರೇಂದ್ರ ಮೋದಿಯ ಬಾಯಿ ಬಡಾಯಿ, ಸಾಧನೆ ಶೂನ್ಯ. ಪಾಪ RSS ಹುಡುಗರು, ABVP ಹುಡುಗರು, ಮೋದಿ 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 ಏನ ಆ ಸೋಷಿಯಲ್ ಮೀಡಿಯಾದಲ್ಲಿ ಮೋದಿ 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 ಅದಕ್ಕೆ ಏನ್ ಮಾಡಿದಾನೆ ಮೋದಿ ಮೋದಿ ಅಂತಿರಲ್ಲ. ಆ ಈಶ್ವರಪ್ಪ ಈ ಜಿಲ್ಲೆಯವನೇ, ನಿಮ್ಮ ಬಳ್ಳಾರಿಯವನವ. ಏನ್ ಬಾಯಿ ಇಷ್ಟಾಗಲ ಬಿಡ್ತಾನೆ. ಅವನ ಯೋಗ್ಯತೆಗೆ ಒಬ್ಬ ಕುರುಬರಿಗೆ ಟಿಕೆಟ್ ಕೊಡ್ಸಕ್ ಆಗಲಿಲ್ಲ ಅಂತಂದ್ರೆ ಅವನ ನಾಚಿಕೆ ಆಗಲ್ವಾ ಅಂತ ಕೇಳಬೇಕಾಗ್ತದೆ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್, ಏನು ಓಡಾಡದ್ದೇ ಓಡಾಡದ್ದೇ ಬಿರಾಕಿ. ಅವ್ನು ಬಂದ್ರೆ ಊರ್ಗ್ ಸೇರ್ಸ್ಬಿಡ್ಬೇಡಿ.
ಅವನು RSS ಗುಲಾಮ ಅವನು.
ರಾಯಚೂರಲ್ಲಿ ವಿದ್ಯಾರ್ಥಿನಿಯ ಅನುಮಾನಾಸ್ಪದ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಸುದರ್ಶನ್ ಯಾದವ್ ಬಂಧನ ಆಗಿದೆ. ನ್ಯಾಯಾಂಗ ವಶಕ್ಕೆ ಆರೋಪಿಯನ್ನ ಇದೀಗ ಒಪ್ಪಿಸಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ರೇಪ್ ಅಂಡ್ ಮರ್ಡರ್ ದೂರನ್ನ ಪೋಷಕರು ದಾಖಲು ಮಾಡಿದ್ರು. ಅದರಂತೆ ಆರೋಪಿ ಸುದರ್ಶನ್ ಯಾದವ್ನನ್ನ ಬಂಧಿಸಿ ನ್ಯಾಯಾಂಗ ವಶಕ್ಕೆ ಇದೀಗ ಒಪ್ಪಿಸಲಾಗಿದೆ. ರೇಪ್ ಅಂಡ್ ಮರ್ಡರ್ ದೂರು ದಾಖಲಾಗಿತ್ತು. ಅನುಮಾನಾಸ್ಪದ ರೀತಿಯಲ್ಲಿ ವಿದ್ಯಾರ್ಥಿನಿ ರಾಯಚೂರಲ್ಲಿ ಸಾವನ್ನಪ್ಪಿದ್ಲು. ಇನ್ನು ಕಳೆದ ಶನಿವಾರ ಕಾಣೆಯಾಗಿದ್ಲು ವಿದ್ಯಾರ್ಥಿನಿ ಮಧು ಪತ್ತಾರ್. ಮಂಗಳವಾರ ನೇಣು ಬಿಗಿದಂತ ಸ್ಥಿತಿಯಲ್ಲಿ ಆಕೆಯ ಶವ ಪತ್ತೆಯಾಗಿತ್ತು. ರೇಪ್ ಅಂಡ್ ಮರ್ಡರ್ ಆಗಿದೆ ಅಂತ ಪೋಷಕರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಇನ್ನು IPC section 302 ಹಾಗೇನೆ 376 ಅಡಿ ಅತ್ಯಾಚಾರ ಹಾಗೇನೆ ಕೊಲೆ ಪ್ರಕರಣ ದಾಖಲಾಗಿತ್ತು. ಇನ್ನೆರಡು ದಿನಗಳಲ್ಲಿ ವಿದ್ಯಾರ್ಥಿನಿ ಮರಣೋತ್ತರ ಪರೀಕ್ಷೆಯ ವರದಿ ಕೂಡ ಬರುತ್ತೆ. ವರದಿ ಕೈ ಸೇರಿದ ಮೇಲೆ ಸ್ಪಷ್ಟತೆ ಸಿಗುತ್ತೆ ಅಂತ SP Kishore Babu ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಒಗ್ಗಟ್ಟು ಚಿರಾಯವಾಗಲಿ, ಚಿರಾಯವಾಗಲಿ ಬೇಕು. ಸ್ನೇಹಿತರೆ, ಈಗ We want! We want! ಬೇಕೇ ಬೇಡಸ್ಥರಿಗೆ ಈ ಕೂಡಲೇ ಶಿಕ್ಷೆ ವಿಧಿಸಿರಿ, ವಿಧಿಸಿರಿ ಬೇಕು.